ಹಾಯ್ ಹಲೋ ನಮಸ್ಕಾರ, kanasu vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಿಗ್ಗೆನೇ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿಕೊಂಡು ಬರ್ತಾಯಿದ್ದೀನಿ. ಸೊ ಇವಾಗ ಟಿಫನ್ಗೆ ರೆಡಿ ಮಾಡ್ಕೊಳ್ತೀನಿ. ಸೊ ಇವತ್ತಿನ ಟಿಫನ್ನು ನವಣೆಯಿಂದ ಪೊಂಗಲ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡ್ತಿರೋದು. ನಾರ್ಮಲ್ ಅಕ್ಕಿಯಿಂದ ನಾ ಪೊಂಗಲ್ ಮಾಡ್ತಿದ್ದೆ. ಸೊ ನವಣೆಯಿಂದನೂ ಮಾಡ್ಬೋದಲ್ವಾ, ಸೊ ನೋಡೋಣ ಅಂತ ಹೇಳಿಬಿಟ್ಟು ಮಾಡಿರೋ ಅಂಥದ್ದು. ಸೊ ತುಂಬಾ ಚೆನ್ನಾಗಿ ಬಂದಿತ್ತು. ಒಂಥರ ನನಗೆ ಅನ್ನಿಸ್ತು ಪೊಂಗಲ್ ತಿಂದಂಗೆ ಅನಿಸಿಲ್ಲ, ಕಿಚಡಿ ತಿಂದಂಗೆ ಅನ್ನಿಸ್ತು. ಸೊ ಏನಕ್ಕೆ ಅಂತ ಅಂದರೆ ನನಗೆ ಫಸ್ಟ್ ಟೈಮ್ ನಾವು ತಿಂದಿದ್ದು, ಸೊ ಹಾಗಾಗಿ ಆ ಥರ ಅನ್ನಿಸ್ತು. ಮಕ್ಕಳನ್ನೂ ಕೇಳಿದೆ ಚೆನ್ನಾಗಿದೆ ಅಂತ ಹೇಳಿದ್ರು, ಹಸ್ಬೆಂಡ್ನೂ ಕೇಳಿದೆ ಚೆನ್ನಾಗಿದೆ ಅಂತ ಅಂದರು. ಸೊ ನಾನು ಇದನ್ನು ಯಾಕೆ ಗೊತ್ತಾ ವೀಕೆಂಡಲ್ಲಿ ಟ್ರೈ ಮಾಡಿದ್ದು. ಸೊ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು, ಮತ್ತು ಮಕ್ಕಳು ಬಾಕ್ಸ್ಗೆ ಎಲ್ಲ ಹಾಕಿ ಕಳಿಸ್ಬಿಟ್ರೆ ಅಷ್ಟು ಮಾತು ಚೆನ್ನಾಗಿಲ್ಲ ಅಂತಂದರೆ ತಿನ್ಕೊಂಡು ಬರಲ್ವಲ್ಲ. ಸೊ ಹಾಗಾಗಿ ನಾನು ಇದಕ್ಕೆ ಬೇಡ, ವೀಕೆಂಡಲ್ಲಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿರೋ ಅಂಥದ್ದು. ಸೊ ಮೊದಲಿಗೆ ನಾನಿಲ್ಲಿ ನವಣೆನ ಎಷ್ಟು ಬೇಕು ಅಂತ ಹೇಳಿಬಿಟ್ಟು ನಾನು ತೊಗೊಂಡಿದ್ದೀನಿ. ತೊಗೊಂಡು ಅದನ್ನು ನೀಟಾಗಿ ತೊಳೆದು ಒಂದು ಎರಡು ಮೂರು ಸಲ ತೊಳಿಬೇಕು. ಅದನ್ನು ಎರಡು ಮೂರು ಸಲ ತೊಳೆದು ಆದಮೇಲೆ ನಾನು ಇದನ್ನು ಏನು ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ. ಹೆಸರುಬೇಳೆನೂ ಅಷ್ಟೇ ಒಂದು ಸಲ ಹಾಕ್ಕೊಂಡು ನೀಟಾಗೆಲ್ಲ ತೊಳೆದ್ಬಿಟ್ಟು ಅದಕ್ಕೆ ಎಷ್ಟು ಬೇಕು ನೀರು ನೋಡಿಕೊಂಡು ಇಟ್ಟು ನಾನು ಅಲ್ಲಿ ಅದು ನೀರು ಕಾಯಲಿ ಅಂತ ಇಟ್ಬಿಟ್ಟು ಇಲ್ಲಿ ಬಂದು ಅದಕ್ಕೆ ಏನೇನು ಬೇಕು ಅಂದರೆ ಪೊಂಗಲ್ಗೆ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಈರುಳ್ಳಿ, ಟೊಮೆಟೊ, ತೆಂಗಿನಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ನಾನು ಯಾವ ರೀತಿ ಮಾಡ್ತೀನಿ ಅಂತ ಅಂದರೆ ತುಂಬಾ ಈಸಿ ಮೆಥಡು. ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ತೆಂಗಿನಕಾಯಿ ನಾನು ಏನು ತೊಳೆದು ನೀರು ಕಾಯಲಿ ಅಂತ ಇಟ್ಟಿದ್ನಲ್ವ, ಆ ಒಂದು ನವಣೆ ಮತ್ತು ಎಂಥದ್ದು ಹೆಸ್ರು ಕಾಳು ಅದರೊಳಗಡೆನೆ ಹೆಸ್ರು ಬೇಳೆ ಸಾರಿ ಹೆಸ್ರು ಬೇಳೆ ಅದರೊಳಗಡೆನೆ ಎಲ್ಲನೂ ಹಾಕಿಬಿಟ್ಟು ಉಪ್ಪು ಹಾಕಿ ನಾನು ವಿಸಿಲ್ ತರಿಸ್ಕೊಳ್ತಿದ್ದೀನಿ. ಸೊ ಅದು ವಿಸಿಲ್ ಆದಮೇಲೆ ಆರೋದಕ್ಕೆ ಬಿಟ್ಟಿದ್ದೆ. ಅದಕ್ಕೆ ಮುಂಚೆ ಸ್ವಲ್ಪ ನೀರು ಕಾಯಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಾಯಿಸ್ತಾ ಇದ್ದೀನಿ. ಇಲ್ಲೇ ಹಸ್ಬೆಂಡು ಟೀ ಮಾಡ್ಕೊಂಡು ಕುಡಿತಿದ್ದಾರೆ. ಸೊ ನನಗೆ ಟೀ ಮಾಡು ಅದು ಇದು ಅಂತ ಈ ಥರ ಎಲ್ಲ ಹೇಳೋದೇ ಇಲ್ಲ, ಅವರೇ ಬೇಕಾದ್ರೆ ಮಾಡ್ಕೊಂಡು ಕುಡಿತಾರೆ. ಸೊ ನಾನು ಮಾಡ್ಕೊಡ್ತೀನಿ ಅಂತಂದರೂ ಪರವಾಗಿಲ್ಲ, ಕೆಲಸ ಮಾಡ್ತಿದ್ರೆ ಅವರೇ ಮಾಡ್ಕೊಂಡು ಕುಡಿತೀನಿ, ಪರವಾಗಿಲ್ಲ ನಾನೇ ಮಾಡ್ತಿ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅವರೇ ಮಾಡ್ಕೊಂಡು ಕುಡಿತಿದ್ದಾರೆ. ನಾನು ಆ್ಯಸ್ ಯೂಶ್ವಲ್ ಇವಾಗ ಡೈಲಿ ಇದೊಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಅನ್ನಿಸ್ತಿದೆ ಫ್ಯಾಟ್ ಆಗಿಬಿಟ್ಟಿದ್ದೀನಿ ಅಂತ. ಯಾಕಂದರೆ ಮುಂಚೆ ಸ್ವಲ್ಪ ಸಣ್ಣನೇ ಇದ್ದೆ, ಬಟ್ ಈಗ ಒಂದು ವೇಳೆ ತುಂಬಾ ಫ್ಯಾಟ್ ಆಗಿಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಉಗುರು ಬೆಚ್ಚ ಬೆಚ್ಚಗಿರೋ ನೀರಿಗೆ ನಾನು ಇಲ್ಲಿ ಒಂದು ಸ್ಪೂನಷ್ಟು ಹನಿ ಹಾಕ್ಕೊಂಡು ಮತ್ತು ಲೆಮನ್ ಹಾಕ್ಕೊಂಡು ಮಿಕ್ಸ್ ಮಾಡಿ ಕುಡಿತಾ ಇರೋವಂಥದ್ದು. ಸೊ ಖಾಲಿ ಹೊಟ್ಟೆಲಿ ಕುಡಿಬೇಕು. ನಾನು ಯಾವುದೇ ಥರದ್ದು ಏನು ಏನು ಟೀ ಕಾಫಿ ಆ ಥರ ಏನೂ ಕುಡ್ದಿಲ್ಲ. ಸೊ ಹಾಗಾಗಿ ನಾನು ಖಾಲಿ ಹೊಟ್ಟೆಲಿ ತೊಗೊಳ್ತಾ ಇದ್ದೀನಿ. ಸೊ ನೋಡೋಣ ಯಾವ ರೀತಿ ರಿಸಲ್ಟ್ ಬರುತ್ತೆ ಏನು ಅಂತ ಅಂದ್ಬಿಟ್ಟು. ನಾನಿವಾಗ ಅದು ಕೂಗಿಸ್ಕೊಂಡಿದ್ದೆ, ವಿಸಿಲೆಲ್ಲ ಇಳ್ದಿತ್ತು. ಅದಕ್ಕೆ ಸರಿ ಅಂತ ಹೇಳಿಬಿಟ್ಟು ನಾವು ಒಂದು ಕಾ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಅದಕ್ಕೆ ಎಣ್ಣೆ ಹಾಕಿ ಮತ್ತು ಸಾಸಿವೆ ಮತ್ತು ಜೀರಿಗೆ ಎರಡನ್ನೂ ಹಾಕಿ, ಮತ್ತು ಇದು ಏನು ಬೆಳ್ಳುಳ್ಳಿ ಮತ್ತು ದ್ರಾಕ್ಷಿ, ಗೋಡಂಬಿ ಎಲ್ಲ, ಕರ್ಬೇವಿನ ಸೊಪ್ಪು ಎಲ್ಲನೂ ಹಾಕಿ ಫ್ರೈ ಮಾಡಿಕೊಂಡು, ಬೇಕಿದ್ದರೆ ಇದು ಒಣಮೆಣ್ಸಿನ್ಕಾಯಿ ನೀವು ಮುರಿದು ಹಾಕ್ಕೋಬೋದು. ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಕೂಗ್ಸೋದಕ್ಕೇ ಹಾಕಿದ್ದೆ. ಸೊ ಎಲ್ಲನೂ ಸ್ವಲ್ಪ ಫ್ರೈ ಆದಮೇಲೆ ಏನು ನಾವು ಕೂಗ್ಸಿರ್ತೀವಲ್ಲ ಅದನ್ನು ಮಿಕ್ಸ್ ಮಾಡಿದ್ರೆ ರೆಡಿಯಾಗೋಗುತ್ತೆ. ತುಂಬಾ ಈಸಿ ಇದೆ ಫ್ರೆಂಡ್ಸ್. ನವಣೆ ಅದಂತೂ ತುಂಬಾ ಚೆನ್ನಾಗಿದೆ ಟೇಸ್ಟು. ಅದಕ್ಕೆ ನಾನು ಶೇಂಗಾ ಚಟ್ನಿ ಮಾಡಿದ್ದೆ ಕಾಂಬಿನೇಷನ್ ಆಗಿ. ಕಾಯಿ ಚಟ್ನಿ ಇದ್ದರೂ ತುಂಬಾ ಚೆನ್ನಾಗಿರುತ್ತೆ. ಸೊ ಶೇಂಗಾ ಚಟ್ನಿ ಮಾಡಿದ್ದೆ. ಇವತ್ತು ಶನಿವಾರ ಆಗಿದ್ದರಿಂದ ಹಸ್ಬೆಂಡ್ ಅಷ್ಟೇ ಇವಾಗ ಬೇಗ ಬ್ರೇಕ್ಫಾಸ್ಟ್ ಮಾಡ್ತಿರೋದು. ಮಕ್ಕಳೆಲ್ಲ ಇನ್ನೂ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ. ಸೊ ಅವ್ರನ್ನೂ ಬೇಗ ಬೇಗ ಎಬ್ಬಿಸಿ ರೆಡಿ ಮಾಡಿ, ಇವತ್ತು P T M ಇತ್ತು ಸ್ಕೂಲಲ್ಲಿ. ಸೊ ಹಾಗಾಗಿ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಯಾಕಂದರೆ ಅವರು ಸ್ವಲ್ಪ ಬ್ಯುಸಿ ಇದೆ ಕೆಲಸ ಅಂತ ಅಂದ್ಬಿಟ್ಟು ಅವ್ರು ಹೊರಟ್ಬಿಟ್ರು. ಸೊ ನಾನು ನಾನು ಮತ್ತು ಗೌತಮ್ ಗೋಕುಲೀಶ್ ಮೂರು ಜನ ಹೋಗ್ತಾ ಇರೋದು ಪಿ ಟಿ ಎಮ್ಗಷ್ಟೇ. ಸೊ ನಾವು school back side rho back side ನಮಗೆ ಮನೆಗೆ ತುಂಬ ಹತ್ತಿರ ಆಗುತ್ತೆ. ಸೊ ಹಾಗಾಗಿ ನಾವಿಲ್ಲಿ ಬ್ಯಾಕ್ ಸೈಡ್ ಗೇಟ್ಗೆ ಹೋಗ್ತೀವಿ. ಕರ್ಕೊಬೇಕಾದ್ರೂ ಅಷ್ಟೇ, ಬಿಡಬೇಕಾದ್ರೂ ಅಷ್ಟೇ ಬ್ಯಾಕ್ ಗೇಟಿಂದನೇ ನಾವು ಬಿಡೋ ಅಂಥದ್ದು. ಫ್ರಂಟ್ ಗೇಟಿಂದ ಅಂದರೆ ಸ್ವಲ್ಪ ಸುತ್ತಾಕ್ದಂಗೆ ಆಗುತ್ತೆ. P T M ಮುಗಿಸ್ಕೊಂಡ್ವಿ ಅಲ್ಲಿ. ಸೊ P T M ಮುಗಿಸ್ಬೇಕಾದಂದ್ರೆ ಅಲ್ಲಿ ಎಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಅಲೋಡ್ ಇಲ್ಲ. ಸೊ ಹಾಗಾಗಿ ನಾವು ಇಲ್ಲಿ ಮಕ್ಕಳನ್ನ ಪ್ಲೇ ಏರಿಯಾದಲ್ಲಿ ಸ್ವಲ್ಪ ಆಡ್ತೀವಿ ಅಂತ ಅಂದರು, ಆಡ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಅಲ್ಲೊಂದಷ್ಟು ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಮಕ್ಕಳಂತೂ ಫುಲ್ ಎಂಜಾಯ್ ಮಾಡಿದ್ರು. ಅವನ ಬಗ್ಗೆ ಯಾವುದೇ ಥರದ ಕಂಪ್ಲೇಂಟ್ ಇಲ್ಲ. ಯಾವುದೋ ಒಂದು ಸಬ್ಜೆಕ್ಟ್ ಮಾತ್ರ, ಸೈನ್ಸ್ ಮಾತ್ರ ಸ್ವಲ್ಪ ವೀಕ್ ಇದ್ದಾನೆ, ಅದರ್ವೈಸ್ ಗುಡ್ ಅಂತ ಹೇಳಿದ್ರು. ಸೊ ಒಂಥರ ಖುಷಿ ಅನ್ನಿಸ್ತು. ಅದಾದಮೇಲೆ ಇಬ್ಬರೂ ಇಲ್ಲಿ ಚೆನ್ನಾಗಿ ಪ್ಲೇ ಗ್ರೌಂಡಲ್ಲಿ ಆಟ ಆಡ್ತಿದ್ರು. ಅದಾದಮೇಲೆ ನೋಡಿ ನಮ್ಮ ಮೋಟು ಯಾವ ರೀತಿ ಎಲ್ಲ ಆಡ್ತಿದ್ದಾನೆ. ಸೊ ಹೊರಡೋಣ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಇಲ್ಲಿ ಆನ್ the way ಹೋಗಬೇಕಾದ್ರೆ ನಾನು ಸ್ನಾ ಸ್ನ್ಯಾಕ್ಸ್ ತಿನ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಇಲ್ಲಿ ಹೋಗ್ಬಿಟ್ಟು ಇಲ್ಲಿ ಹೊಸ್ದಾಗಿ ಒಂದು ಓಪನ್ ಆಗಿದೆ ಶಾಪು. ಆ್ಯಕ್ಚುಲಿ ಗೌತಮ್ ಕ್ಲಾಸ್ಮೇಟ್ ಅವ್ರದ್ದೇನೆ ಈ ಶಾಪು. ಸರಿ ಒಂದ್ಸಲ ಟೇಸ್ಟ್ ನೋಡೋಣ ಹೇಗೆ ಏನು ಮತ್ತು ಕಾಸ್ಟ್ ಎಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಅಂದ್ಬಿಟ್ಟು ನಾವು ಇಲ್ಲಿ ಹೋಗಿದ್ದು. ಸೊ ಓಕೆ, ರೀಸನಬಲ್ ಇತ್ತು ಮತ್ತು ಮಕ್ಳಿಗೂ ಅಷ್ಟೇ ಇಷ್ಟ ಆಯಿತು. ಸ್ಯಾಂಡ್ವಿಚ್ ಆರ್ಡ್ರ್ ಮಾಡಿದ್ವಿ ಮತ್ತು ಎರಡು ಆರ್ಡ್ರ್ ಮಾಡಿದ್ದು. ಗೌ ಗೋಕುಲ್ಗೆ ಫ್ರೆಂಚ್ ಫ್ರೈಸ್ ಬೇಕು ಅಂತ ಹೇಳ್ದ, ಸರಿ ಅಂತ ಹೇಳಿಬಿಟ್ಟು ಅವನಿಗೆ ಆರ್ಡ್ರ್ ಮಾಡ್ಕೊಂಡ್ವಿ. ಸೊ ಅದು ಅವ್ನಿಗೆ ಬೇರೆ ಸ್ವಲ್ಪ ಕೋಲ್ಡ್ ಬೇರೆ ಆಗಿತ್ತು. ಮತ್ತು ಜ್ಯೂಸಸ್ಸು, ಟೀ, ಕಾಫಿ ಎಲ್ಲ ಥರನೂ ಸಿಗುತ್ತೆ, ಐಸ್ ಕ್ರೀಮ್ ಎಲ್ಲ ಥರನೂ ಸಿಗುತ್ತೆ. ಓಕೆ, ಸ್ವಲ್ಪ ಬೇಗನೆ ಮಾಡಿಕೊಡಿ ಅಂತ ಹೇಳಿಬಿಟ್ಟು ಮಾಡಿಸ್ಕೊಂಡ್ವಿ. ಅದು ಫಸ್ಟ್ ಒಂದು ಇದನ್ನು ಕೊಟ್ಟರು, ಅದಾದಮೇಲೆ ಇನ್ನೂ ಒಂದು ಸ್ಯಾಂಡ್ವಿಚ್ ಕೊಟ್ಟರು. ಸೊ ಇವಾಗ ಮಕ್ಳುಗಳನ್ನ ತಿನ್ನಿ ಅಂತ ಹೇಳಿಬಿಟ್ಟು ಕೊಟ್ವಿ. ಅಂದರೆ ರೋಡ್ ಸೈಡಲ್ಲೇ ಅಲ್ವಾ, ಓಕೆ ಪರವಾಗಿಲ್ಲ, ಕೂತ್ಕೊಂಡು ತಿನ್ನೋದಕ್ಕೆ ಒಂದು ಎರಡು ಮೂರು ಚೇರ್ ಹಾಕಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ತಿನ್ನಿಸ್ಬಿಟ್ಟು ಇದು ಮಾಡ್ತಿದ್ದೆ. ಬಟ್ ಗೌತಮ್ ಅಂತೂ ಗೋಕುಲ್ ತುಂಬ ಆಟ ಆಡಿಸ್ತಿದ್ದ. ನಾನು ಒಂದ್ಸಲ ರೇಗ್ದೆ, ಏಯ್ ಹಂಗೆಲ್ಲ ಮಾಡಬಾರ್ದು ಅಂತ ಅಂದ್ಬಿಟ್ಟು. ಮತ್ತು ಅದಾದಮೇಲೆ ತಿನ್ನಿಸ್ದ ನೋಡಿ. ಅಲ್ಲಿ ತನಕನೂ ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾನೆ. ಅದಾದಮೇಲೆ ನಂದೂ ಬಂತು, ನಾನು ಅವನಿಗೆ ತಿನ್ನಿಸ್ತಾ ನಾನು ನಾನು ತಿಂತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು ಟೇಸ್ಟು. ಬಿಸಿ ಬಿಸಿಲಿ ತಿಂದ್ರಂತೂ ಸಕ್ಕತ್ತಾಗಿರುತ್ತೆ. ಅದರಲ್ಲೂ ಮಳೆ ಬರ್ತಾ ಇರಬೇಕು, ಈ ಥರ ಇದನ್ನು ತಿಂತಾಯಿದ್ರೆ ಸಖತ್ ಅನಿಸುತ್ತೆ. ಫ್ರೆಂಚ್ ಫ್ರೈಸು ಬಂತು. ಸೊ ಅದನ್ನು ಸಹ ತಿಂದು ಮಕ್ಕಳನ್ನ ಕರ್ಕೊಂಡು ನಾನು ಹೊರಟೆ. ಸೊ ಹೊರಡೋದಕ್ಕೂ ಮುಂಚೆ ಅವನಂತೂ ಫುಲ್ಲು ಸಾಸ್ ಹಾಕ್ಕೊಂಡು ಹಾಕ್ಕೊಂಡು ತಿಂತಾನೇ ಇದ್ದ. ನಾನು ಅದಕ್ಕೆ ಸ್ವಲ್ಪ ಲಿಮಿಟಲ್ಲಿ ಸಾಸ್ ಹಾಕ್ಕೊಂಡು ತಿನ್ನಿರಿ, ತುಂಬ ಹಾಕ್ಕೋಬಾರ್ದು ಅಂತ ಹೇಳಿಬಿಟ್ಟು ನಾನು ಹೇಳಿದೆ. ನೋಡಿ, ಅವನು ಏನೇ ಒಂದು ತಿನ್ನಲಿ, ಏನೇ ಒಂದು ಮಾಡಲಿ, ಅವ್ನು ನಾನು ಫಸ್ಟ್ ಕೊಟ್ಟಿನೇ ಅವ್ನು ತಿನ್ನೋದು. ಸೊ ಸ್ಕೂಲ್ಗೆ ಹೋಗ್ಬೇಕಾದ್ರೂ ಅಷ್ಟೇ ಅವನು ಈ ಥರ ನನಗೆ ಬಾಯಿ ಹೇಳಿನೇ ಹೋಗೋದು. ಸೊ ಈ ಥರ ನಮ್ಮ ಮೋಟು, ಅಂದರೆ ನಾನು ಶಾರ್ಟಾಗಿ ಗೋಕುಲ್ ಚಿಕ್ಕ ಮಗನ್ನ ಮೋಟು ಅಂತ ಕರಿತೀನಿ. ಸೊ ಅವನು ಆ ಥರ ಮಾಡ್ತಾನೆ. ಮತ್ತು ನಾವು ಆನ್ the way ಹೋಗಬೇಕಾದ್ರೆ ಇಲ್ಲಿ ಪ್ಲ್ಯಾಂಟ್ ನಾನು ನೆನ್ನೆ ಅಷ್ಟೇ ಕೇಳಿದ್ದೆ, ಇಲ್ಲಿ ಬಂದು ಮಣ್ಣು ಬೇಕಿತ್ತು ಅಂತ. ಸೊ ಅಲ್ಲಿ ಮಳೆ ಬರೋ ಬ ಬರ್ತಿತ್ತಲ್ವ, ಸೊ ಇನ್ನೂ ಜಾಸ್ತಿ ಆಗಿಬಿಟ್ರೆ ಇನ್ನು ಮತ್ತೆ ಯೂನಿಫಾರ್ಮೆಲ್ಲ ನೆಂದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ರೈನ್ ಕೋಟ್ ಬೇರೆ ತಂದಿರಲಿಲ್ಲ, ಛತ್ರಿನೂ ಸಹ ಇರಲಿಲ್ಲ. ಬೇಗ ಹೋಗಿ ಬೇಗ ಕರ್ಕೊಂಬಂದ್ಬಿಡೋಣ ಅಂತ ಬಂದಿದ್ದು. ಜಸ್ಟ್ ನಾನು ಹೋಗಿ ಹಿಂಗೆ ಬರೋದ್ರೊಳಗಡೆ ಅಷ್ಟು ಕ್ಲೌಡ್ ಆಗಿಬಿಟ್ಟು ಮಳೆ ಸುರಿಯೋಕ್ಕೆ ಸ್ಟಾರ್ಟ್ ಆಗೋಯ್ತು, ಅಂದರೆ ಹನಿಗಳು ಬೀಳೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಂಗಾಗಿ ಮಣ್ಣೇನು ತೊಗೊಂಡಿರಲಿಲ್ಲ. ಸೊ ನೆಕ್ಸ್ಟ್ ಡೇ ಹೇಗಿದ್ರು ಬರ್ತೀವಲ್ಲ ಪಿ ಟಿ ಎಮ್ಗೆ, ಒಟ್ಟಿಗೆ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಈ ಒಂದು ನರ್ಸರಿಗೆ ಬಂದ್ವಿ. ಸೊ ನಾನು ಎಲ್ಲ ಒಂದಷ್ಟು ಪ್ಲ್ಯಾಂಟ್ನ ನಾನು ಇಲ್ಲೇ ತೊಗೊಂಡಿರೋದು. ಇನ್ನೂ ಕೆಲವೊಂದು ಊರಿಗೆ ಹೋದಾಗ ಅಲ್ಲಿ ನಾನು ನಿಮ್ಮ ಜೊತೆ ಪ್ರೀವಿಯಸ್ ವೀಡಿಯೋದಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ, ಆ ಒಂದು ನರ್ಸರಿಯಲ್ಲಿ ತೊಗೊತೀನಿ. ಸೊ ಇಲ್ಲಿ ಬಂದು ತುಂಬಾ ಚೆನ್ನಾಗಿತ್ತು. ಏನಂದರೆ ಮಳೆ ಹೋದ್ಮೇಲಂತೂ ಗಿಡಗಳನ್ನ ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ, ಅದರಲ್ಲೂ ನರ್ಸರಿಯಲ್ಲಿ ಅಂತೂ ಸಕ್ಕತ್ತಾಗಿರತ್ತೆ. ಸೊ ನಾನು ಅದರಲ್ಲೂ ಒಂದು ಶಂಖಪುಷ್ಪ ಹೂವು ಅಂತೇನೋ ಹೇಳ್ತಾರೆ, ಮೇ ಬಿ ಪರ್ಪಲ್ ಕಲರ್ದು, ಬಟ್ ಅದು ಅಷ್ಟು ನನಗೆ ಐಡಿಯಾ ಇಲ್ಲ. ಆ ಒಂದು ಇದನ್ನು ತೊಗೊಂಡೆ. ಅದಾದಮೇಲೆ ಮತ್ತೆ ಎರಡು ಜಾಜಿ ಮಲ್ಲಿಗೆ, ಜಾಜಿ ಹೇಳ್ತಾರಾ ಅಥವಾ ಏನು ಹೇಳ್ತಾರೆ ಅನ್ನೋದು ನನಗೂ ಗೊತ್ತಿಲ್ಲ. ನಾವು ಸೂಜಿ ಮಲ್ಲಿಗೆ ಅಂತೀವಿ, ಇಲ್ಲಿ ಮರಳೆ ಮಗ್ಗು ಅಂತ ಹೇಳ್ತಾರೆ. ಸೊ ಮರಳೆ ಮಗ್ಗದು ಗಿಡ ಎರಡು ತೊಗೊಂಡೆ. ಸೊ ಆ ಒಂದೆರಡು ಗಿಡನೂ ನನಗೆ ಲಾಸ್ಟ್ ಟೈಮ್ ತುಂಬಾ ಚೆನ್ನಾಗಿ ಬರ್ತಿತ್ತು, ಬಟ್ ಏನಾಯಿತೋ ಏನೋ ಗೊತ್ತಿಲ್ಲ. ಅಂದರೆ ನಾನು ಫಸ್ಟ್ ಮನೇಲಿದ್ದಾಗ ಅದು ತುಂಬಾ ಎಲ್ಲ ಫುಲ್ಲು ಹಾಳಾಗೋಯ್ತು, ಒಣಗೋಗ್ಬಿಡ್ತು ಫುಲ್ಲುನು. ಸೊ ಅದಾದಮೇಲೆ ಇನ್ನೂ ಒಂದೆರಡು ಗಿಡ ಹಾಕೋಣ ಅಂತ ಅಂದ್ಬಿಟ್ಟು ಅದನ್ನು ತೊಗೊಂಡೆ. ಒಂದೇ ಪಾಟಿಗೆ ಹಾಕೋಣ ಅಂದ್ಕೊಂಡೆ, ಬಕೆಟ್ ಏನೂ ಇರಲಿಲ್ವಲ್ಲ, ಸೊ ಪಾಟಲ್ಲಿ ದೊಡ್ಡ ಪಾಟಲ್ಲಿ ಹಾಕೋಣ ಅಂತ ಅಂದ್ಬಿಟ್ಟು ನಾನು ತೊಗೊಂಡೆ. ಸೊ ಎರಡು ಪಾಟಿಗೆ ಒಂದು ಗಿಡ ಹಾಕ, ಒಂದೊಂದು ಪಾಟಿಗೆ ಒಂದೊಂದು ಗಿಡ ಹಾಕೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಇಲ್ಲ ಅಂದಿದ್ರೆ ಎರಡು ಒಟ್ಟಿಗೆ ಹಾಕಿಬಿಟ್ಟು ಬಕೆಟಲ್ಲಾಗಿದ್ದರೆ ಇದು ಮಾಡ್ಕೊಂಬಿಡ್ತಿದ್ದೆ. ಸೊ ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲನೂ ಬೇರೆ ಬೇರೆ ಪ್ಲ್ಯಾಂಟ್ ಇದೆ. ನಾನು ಹೇಳಿದ್ದು ಶಂಖಪುಷ್ಪ ಹೂವು ಅಂತ ಹೇಳ್ತಾರೆ ಅನಿಸುತ್ತೆ, ನನಗೂ ಅಷ್ಟು ಐಡಿಯಾ ಇಲ್ಲ. ಪರ್ಪಲ್ ಕಲರ್ದು ಆಯುರ್ವೇದಿಕಲ್ಲಿ ತುಂಬ ಯೂಸ್ ಮಾಡ್ತಾರೆ. ಸೊ ಈ ಒಂದು ಪ್ಲ್ಯಾಂಟ್ ತೊಗೊಂಡೆ. ಇದರಲ್ಲಿ ಪಿಂಕ್ ಕಲರು ಮತ್ತು ಬ್ಲೂ ಕಲರ್ ಬಿಡುತ್ತೆ ಅಂತ ಹೇಳಿದ್ದಾರೆ. ಸೊ ನೋಡೋಣ ಯಾವ ರೀತಿ ಬಿಡುತ್ತೆ ಏನು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಂದ ಬಂದು ದಾಸವಾಳ ಎಲ್ಲ ಸ್ವಲ್ಪ ನೋಡ್ತಿದ್ದೆ ಕಲೆಕ್ಷನ್ಸು. ಇಲ್ಲಂತೂ ದಾಸವಾಳ ಎಲ್ಲನೂ ತ ಎಷ್ಟು ಹಂಡ್ರೆಡ್ ರುಪೀಸ್ ಈ ಥರ ಇದೆ ಫ್ರೆಂಡ್ಸ್. ಅದು ಶಂಖಪುಷ್ಪ ಹೂವು ಬಂದೂ ಅಷ್ಟೇ ನಾನು ಟೂ ಹಂಡ್ರೆಡ್ ರುಪೀಸ್ ಹಾಕ್ಕೊಟ್ಟಿದ್ದವರು. ನನಗೆ ಬೇರೆ ಕಡೆ ಆಗಿದ್ರೆ ಇನ್ನೂ ಸ್ವಲ್ಪ ಕಡಿಮೆ ಬೀಳ್ತಿತ್ತೋ ಏನೋ. ಸೊ ಅದೆರಡೂ ಗಿಡಗಳು ತೊಗೊಂಡು ಅದಾದಮೇಲೆ ನಾನಿಲ್ಲಿ ಮಣ್ಣು ಮತ್ತು ಗೊಬ್ಬರ ಬೇಕಿತ್ತು. ಏನಕ್ಕೆ ಅಂದರೆ ಇಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಸ್ವಲ್ಪ ಗ್ರಾಸ್ ಬೆಳೆಯೋಣ ಅಂತ ಅಂದ್ಬಿಟ್ಟು ಇಲ್ಲಿ ಇದು ಮಾಡ್ಕೊಳ್ತಾ ಇದ್ದೀವಿ, ತೊಗೊಳ್ತಾ ಇದ್ದೀನಿ. ಸೊ ಇದನ್ನೆಲ್ಲ ತೊಗೊಂಡಾದಮೇಲೆ ಇಲ್ಲಿ ಮೋಟು ಹೋಗ್ತಿದ್ದಾನೆ ಒಳಗಡೆ. ಏನಕ್ಕೆ ಅಂದರೆ ಲಾಸ್ಟ್ ನಾವು ಇದೇ ಥರ ಬಂದಾಗ ಹಾವು ಹೋಗಿತ್ತು. ಸೊ ಅಮ್ಮ ಇಲ್ಲೇ ಅಲ್ವಾ ಹೋಗಿದ್ದಿದ್ದು, ಇಲ್ಲೇ ಅಲ್ವಾ ಅಂತ ಏನೋ ಹೇಳ್ಕೊಂಡು ಹೋಗ್ತಾ ಇರೋದು ಅವನು. ಸೊ ಅದಾದಮೇಲೆ ಇವ್ರು ಕೇಳ್ತಿದ್ರು, ಏನಕ್ಕೆ ವೀಡಿಯೋ ಮಾಡ್ಕೊಳ್ತಿದ್ದೀರಾ ಅಂತ. ನಾನು ಯೂಟ್ಯೂಬ್ಗೆ ಇದು ಮಾಡ್ಕೊತಿದ್ದೀನಿ, ಸೊ ಅದಕ್ಕೆ ಬೇಕು ಅಂತ ಅಂದೆ. ಅಯ್ಯಯ್ಯೋ ನನ್ನನ್ನು ತೋರಿಸ್ಬೇಡಿ ಅಂದ್ಕೊಂಡು ಅವ್ರು ಹೋದರು ಪಾಪ. ಅದಕ್ಕೆ ನಿಮ್ಮನ್ನೇ ಫಸ್ಟ್ ತೋರಿಸ್ತೀನಿ ಅಂದ್ಕೊಂಡು ನಾನು ವೀಡಿಯೋ ಮಾಡ್ಕೊತಿದ್ದೆ. ಅದಾದಮೇಲೆ ಅವರೇ ಇಲ್ಲಿ ಸ್ಕೂಟಿಗೆ ಇಟ್ಕೊಟ್ರು. ಏನನ್ನ ಏನು ನಾವೇನು ತೊಗೊಂಡಿದ್ವಿ ಗಿಡಗಳನ್ನ. ಸೊ ಮಕ್ಕಳನ್ನ ಇಬ್ಬರನ್ನೂ ಹಿಂದೆಗಡೆ ಕೂರಿಸ್ಕೊಂಡು ನಾನು ಇಲ್ಲಿಂದ ಹೊರಟೆ. ಸೊ ಬರಬೇಕಾದ್ರೆ ಸ್ವಲ್ಪ ಟ್ರಾಫಿಕ್ ಇತ್ತು, ಓಕೆ ಅಂಥೇಳಿ ನಿಧಾನಕ್ಕಾದ್ರೂ ಗಿಡಗಳು ಬಿದ್ದರೆ ಎಲ್ಲ ಹಾಳಾಗ್ಬಿಡುತ್ತೋ ಅನ್ನೋ ಒಂದು ಭಯ ಬೇರೆ ಇರುತ್ತಲ್ವ. ಮಣ್ಣು ಗಿಡ ಎಲ್ಲನೂ ಒಟ್ಟೊಟ್ಟಿಗೆ ತೊಗೊಂಡು ಹೋಗ್ತಿದ್ದೀವಿ. ಸೊ ಒಂಥರ ಮಗುನ ನೋಡ್ಕೊಂಡಾಗೆ ನನಗೂ ಗಿಡಗಳನ್ನ ನೋಡ್ಕೊಳ್ಳೋದು. ಸೊ ನನಗಂತೂ ಸಖತ್ ಇಷ್ಟ ಗಿಡಗಳು ಬೆಳೆಯೋದು ಅಂದರೆ. ನಿಜ ಆ ಪಾಲಕ್ ಹಾಳು ಮಾಡಿದ್ದಕ್ಕೆ ನನಗೆ ಎಷ್ಟು ಬೇಜಾರಾಯಿತು ಅಂದರೆ, ಅದು ಅದು ಏನು ಹಾಳು ಮಾಡಿದೆಯೋ ಅದು ನಿಜ ನಂಗೆ ಗೊತ್ತಾದರೆ ನಾನು ಸಾಯಿಸೇ ಹಾಕ್ಬಿಡ್ತೀನಿ, ಅಷ್ಟು ಕೋಪ ಬರ್ತಿದೆ. ಅದೊಂದೇ ಗಿಡ ಅಲ್ಲ ಫ್ರೆಂಡ್ಸ್, ಎಷ್ಟು ಗಿಡಗಳನ್ನ ಹಾಳು ಮಾಡಿದೆ ಗೊತ್ತಾ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಸೊ ಅದಾದಮೇಲೆ ನಾನಿಲ್ಲಿ ಟೆರೆಸ್ ಮೇಲೆ ತೊಗೊಂಡು ಹೋಗ್ತಾಯಿದ್ದೀವಿ. ನನ್ನ ಮಗ ದೊಡ್ಡ ಪಾಪ ಪಾಟ್ ತೊಗೊಂಡು ಹೋಗ್ತಿದ್ದಾನೆ. ನಾನಿಲ್ಲಿ ದೊ ಮಣ್ಣು ಕೊಟ್ಟಿದ್ರಲ್ವ ಸ್ವಲ್ಪ, ಸೊ ಆ ಮಣ್ಣನ್ನು ತೊಗೊಂಡು ಹೋಗ್ತಾಯಿದ್ದೀನಿ. ಟೆರೆಸ್ ಮೇಲೆ ಇಟ್ಬಿಟ್ಟು ಬಂದರು. ಅದಾದಮೇಲೆ ಸ್ವಲ್ಪ ಮಿಷಿನ್ಗೆ ಬಟ್ಟೆಗಳೆಲ್ಲ ಹಾಕೋಕ್ಕಿತ್ತು, ಅದನ್ನೆಲ್ಲ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಹಾಕಿಬಿಟ್ಟು ಇಲ್ಲಿ ಟೆರೆಸ್ ಮೇಲೆ ನಾನು ಗಿಡಗಳನ್ನೆಲ್ಲ ತೊಗೊಂಬರ್ತಾಯಿದ್ದೀನಿ. ಅವನು ಮಣ್ಣು ತೊಗೊಂಬರ್ತೀನಿ ನಡಿಯಮ್ಮ, ಇದನ್ನು ತೊಗೊಂಡೋಗು ಅಂತ ಅಂದ್ಬಿಟ್ಟು ಹೇಳ್ದ. ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೆಲಸಗಳಲ್ಲಿ ಹೆಲ್ಪ್ ಮಾಡ್ತಾನೆ. ತುಂಬ ಏನೂ ಅವನ ಮೇಲೆ ಡಿಪೆಂಡ್ ಆಗಲ್ಲ, ಕೆಲವೊಂದಕ್ಕೆ ನಾನು ಡಿಪೆಂಡ್ ಆಗ್ತೀನಿ. ಯಾಕಂದರೆ ನಮಗೂ ಒಬ್ಬರೇ ಮಾಡಿ ಮಾಡಿ ಸಾಕಾಗೋಗ್ಬಿಡತ್ತೆ. ಕೆಲವೊಂದನ್ನು ಸಣ್ಣ ಪುಟ್ಟ ಹೇಳ್ಕೊಡ್ಬೇಕು ಈಗಿಂದನೇ ಅಲ್ವಾ ಮಕ್ಳುಗಳಿಗೆ. ಸೊ ಹಾಗಾಗಿ ಏನಂದರೆ ಯಾರದೇ ಮೇಲೆ ಡಿಪೆಂಡ್ ಆಗಬಾರ್ದು ಮಕ್ಳುಗಳು. ಸೊ ಹಾಗಾಗಿ ನಾನು ಈಗಿಂದನೇ ಒಂದೊಂದೇ ಕೆಲಸಗಳನ್ನ ಹೇಳ್ಕೊಡ್ತೀನಿ. ಸೊ ಅವನು ಅಷ್ಟೇ ಕಲಿತಾನೆ, ಇಲ್ಲ ಅಂತಲ್ಲ, ಕೆಲವೊಂದು ಟೈಮು ಇಲ್ಲ ಮಾಡಲ್ಲ ಈ ಥರ ಹೇಳ್ಬಿಡ್ತಾನೆ, ಆಗಲ್ಲಮ್ಮ ಅಂತ ಹೇಳ್ತಾನೆ. ಸೊ ನಾನು ಆದ್ರೂ ಹಿಂಸೆ ಮಾಡಿ ಮಾಡಿಸ್ತೀನಿ. ಮತ್ತು ಅದಾದಮೇಲೆ ಇಲ್ಲಿ ನಮ್ಮ ಮೋಟು ಕೆಳಗಡೆ ಸೋಲಾರ್ ಕೆಳಗಡೆ ಹೋಗ್ತಿದ್ದಾನೆ, ಒಂದು ಪಾಟು ಮತ್ತು ಅದ್ರ ಕೆಳಗಡೆ ಇಡೋ ಒಂದು ಪ್ಲೇಟು ತೊಗೊಂಬ ಅಂತ ಅಂದೆ. ಅದೇನು ಮಾಡಿದ್ದಾನೆ ಗೊತ್ತಾ, ಅದು ಒಂದು ದೊಡ್ಡದು ಪೈಪ್ ಇಟ್ಟಿದ್ದೀವಿ ನಾವು, ಅಂದರೆ ಚಿಮ್ನಿಗೆ ಇದಕ್ಕೆಲ್ಲ ಹೋಲ್ಗೆ ಇಡ್ತಾರಲ್ವ, ಕಟ್ಟಬೇಕಾದ್ರೆ ಅದು ದೊಡ್ಡದು ತರಿಸಿದ್ವಿ. ಅದು ಮಿಕ್ಕಿತ್ತಲ್ಲ ಅಂದ್ಬಿಟ್ಟು ಅಲ್ಲಿ ಮೇಲ್ಗಡೆ ಇಟ್ಟಿದ್ವಿ. ಸೋಲಾರ್ದು ಒಂದು ಇದಿದೆ ಅದ್ರ ಮೇಲೆ ಇಟ್ಟಿದ್ವಿ. ಅದ್ರ ಒಳಗಡೆ ಇಲಿ ಸೇರ್ಕೊಂಬಿಟ್ಟಿದೆ, ಓಕೆನಾ, ಅದ್ರೊಳಗಡೆ ಇಲಿ ಸೇರ್ಕೊಂಬಿಟ್ಟಿದೆ. ಅದು ಹಿಂಗೇನೋ ಶೇಕ್ ಮಾಡಿದೆ, ಅಂದರೆ ಸೌಂಡ್ ಮಾಡಿದೆ. ಅವನು ಫುಲ್ಲು ಬೆಚ್ಚೆ ಬಿದ್ದೋಗ್ಬಿಟ್ಟ, ಆ ಥರ ಸ ಇದಾಗೋಯ್ತು ಅವನಿಗೆ ಪಾಪ. ಅಲ್ಲಿಂದ ಮತ್ತೆ ಅದನ್ನೆಲ್ಲ ಏನು ನಾನು ಏನು ಕೇಳಿದೆ ಅದನ್ನೆಲ್ಲ ಎತ್ಕೊಬಂದು ಕೊಡ್ತಿದ್ದ ಗೌತು. ನಾನು ಅದೆಲ್ಲ ಸರಿ ಮಾಡ್ಕೊಳ್ತಾ ಇದ್ದೆ, ರೆಡಿ ಮಾಡಿಕೊಂಡು ಗಿಡಗಳನ್ನೆಲ್ಲ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಂಡು ಇಲ್ಲಿ ಕ್ಲೀನ್ ಮಾಡ್ತಿದ್ದೆ. ಯಾಕಂದರೆ ನಾನು ಸ್ವಲ್ಪ ಕೇರ್ಫುಲ್ಲಾಗಿ ಕ್ಲೀನ್ ಮಾಡ್ತಿದ್ದೆ. ಏನಕ್ಕೆ ಅಂದರೆ ನಿನ್ನೆ ಅಷ್ಟೇ ಎಲ್ಲ ಫುಲ್ಲು ಉಜ್ಜಿ ತೊಳೆದು ಎಲ್ಲ ಮಾಡಿದ್ದೀನಿ, ಮತ್ತೆ ಅದೇ ಕೆಲಸ ಆಗೋಗ್ಬಿಟ್ರೆ ಏನಪ್ಪ ಮಾಡೋದು ಅಂತ ನಾನು ಅಂದ್ಕೊಂಡೆ. ಸೊ ಅದಕ್ಕೆ ಆದರೂ ಸ್ವಲ್ಪ ನಿಧಾನಕ್ಕೆ ಎಲ್ಲ ತೆಗೆದು ಹಾಕ್ಕೊಳ್ತಿದ್ದೆ. ಅಲ್ಲೂ ಕೆಲವೊಂದು ಕೆಲವೊಂದು ಇದಾಯಿತು. ಅದಾದಮೇಲೆ ನಾನು ಅದನ್ನು ಕ್ಲೀನ್ ಮಾಡಿಬಿಟ್ಟೆ, ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ, ಕೆಳಗಡೆಗೆ ಬಂದೆ. ಸೊ ಎಲ್ಲ ಗಿಡಗಳು ಹಾಕಾಯಿತು. ಸೊ ಯಾವ ರೀತಿ ಏನು ಅಂತ ಅಂದ್ಬಿಟ್ಟು ನೋಡ್ಕೊಂಡು ಬನ್ನಿ.
ಸೊ ನನಗಂತೂ ಕುಕ್ರುಗಾಲಲ್ಲಿ ಕೂತು ಕೂತು ಸಾಕಾಯಿತು. ಲಾಸ್ಟಿಗೆ ಅಲ್ಲೇ ಚಪ್ಪಲ್ ಬಡಿಕೆ ಹಾಕ್ಕೊಂಡು ಕೂತ್ಕೊಂಡ್ಬಿಟ್ಟೆ, ಆಗಲಿಲ್ಲ ನನಗೆ. ಫೈನಲಾಗಿ ಈ ಥರ ಎಲ್ಲದಕ್ಕೂ ರೆಡಿ ಮಾಡಿದ್ದೀನಿ ನೋಡಿ. ಈಗಷ್ಟೇ ತಂದಿದ್ದೆ ಎರಡು ಏನು ಸೂಜಿ ಮಲ್ಲಿಗೆ ಹೂವು, ಮತ್ತು ಅಲ್ಲಿ ಇದನ್ನು ಇಟ್ಟಿದ್ದೀನಿ. ಬಟ್ ಸ್ವಲ್ಪ ಅದನ್ನು ಚೇಂಜ್ ಮಾಡ್ತೀನಿ ಇವಾಗ, ಯಾಕಂದರೆ ಅಲ್ಲಿ ಗಾಳಿಗೆ ಫುಲ್ಲು ಅದು ಹಾರಾಡ್ತಿತ್ತು, ಎಲ್ಲಿ ಹಾಳಾಗ್ಬಿಡುತ್ತೋ ಅಂದ್ಬಿಟ್ಟು ನಾನು ಈ ಥರ ವಾಲ್ ಕಡೆಗೆ ತಂದಿಟ್ಟೆ. ಅದರಲ್ಲಿ ಆಲ್ರೆಡಿ ಒಂದು ಹೂ ಬಿಟ್ಟಿತ್ತು. ಸೊ ನೋಡಿ ಪರ್ಪಲ್ ಕಲರು. ಸೊ ಇದು ಹಬ್ಬತ್ತಂತೆ ಗಿಡ, ನಾನು ನೋಡಿಲ್ಲ ಎಲ್ಲೂ, ಇದೇ ಫಸ್ಟ್ ಟೈಮು. ಸೊ ಅದು ಹಬ್ಬತ್ತಂತೆ ಗಿಡ, ನೋಡೋಣ ಅದು ಎಷ್ಟು ಮಟ್ಟಿಗೆ ಬೆಳೆಯುತ್ತೆ ಅಂತ. ಸೊ ನಂಗೆ ಗಿಡಗಳು ನಿಜ ಹಾಳಾದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಫ್ರೆಂಡ್ಸ್. ಅದಾದಮೇಲೆ ಅಲ್ಲಿಂದ ಬಂದ್ವಿ. ಬಂದಾದಮೇಲೆ ಹಸ್ಬೆಂಡು ಬಂದಿದ್ದರು. ಸರಿ ಯಾಕೋ ಒಂಥರ ಆಗ್ತಾಯಿದೆ, ಸ್ವಲ್ಪ ಜ್ಯೂಸ್ ಮಾಡು ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಿಂಬೆಹಣ್ಣು ಜ್ಯೂಸ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಅಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಸಕ್ಕರೆ ಮತ್ತು ಏಲಕ್ಕಿ ಪೌಡರು, ಸ್ವಲ್ಪ ಪೆಪ್ಪರು, ಸ್ವಲ್ಪ ಸಾಲ್ಟು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಕೊಡ್ತಾಯಿದ್ದೀನಿ. ಸೊ ಪೆಪ್ಪರ್ ಹಾಕೋದ್ರಿಂದ ಒಂದೊಳ್ಳೆ ಟೇಸ್ಟ್ ಬರುತ್ತೆ, ಸೋಡಾ ಥರ ಫೀಲ್ ಆಗುತ್ತೆ. ಸೊ ಹಂಗಾಗಿ ನಾನು ಇಲ್ಲಿ ಹಾಕಿ ಕೊಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. Thank you, thank for watching. See in the next vlog. Bye bye.